ನಮಸ್ಕಾರ. ಇಂದಿನ ನಮ್ಮ ಬ್ಯೂಸಿ ಜೀವನದಲ್ಲಿ ಆರೋಗ್ಯಕ್ಕೆ ಟೈಮ್ ಕೊಡುವುದು ದೊಡ್ಡ ಸವಾಲು. ಏಕಾಗ್ರತೆ ಮತ್ತು ಸೌಂದರ್ಯವನ್ನು ನೀಡುವ ಒಂದು ಮ್ಯಾಜಿಕಲ್ ಕಾಂಬಿನೇಷನ್ ಇದೆ. ದಯವಿಟ್ಟು ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ನಮ್ಮ ಕುಟುಂಬಕ್ಕೆ ಸೇರಲು ಸಬ್ಸ್ಕ್ರೈಬ್ ಆಗಿ. ಅದುವೇ ಬಾದಾಮಿ, ಬಾಳೆಹಣ್ಣು ಮತ್ತು ದಾಳಿಂಬೆ. ಇದು ಬರೀ ತಿಂಡಿಯಲ್ಲ, ಒಂದು ಪವರ್ ಹೌಸ್. ಕಡಿಮೆ ಸಮಯದಲ್ಲಿ ಜಾಸ್ತಿ ಲಾಭ ಪಡೆಯುವ ಈ ಫಾರ್ಮುಲಾವನ್ನು ಹೇಗೆ ಬಳಸಬೇಕು ಅಂತ ನೋಡೋಣ ಬನ್ನಿ. ಮೊದಲನೆಯದಾಗಿ ಬಾದಾಮಿ. ಇದರ ಶಕ್ತಿ ಎಷ್ಟು ದೊಡ್ಡದಾಗಿದೆ ಅಂದರೆ, ಸಾವಿರಾರು ವರ್ಷಗಳಿಂದ ಇದನ್ನು ಬ್ರೈನ್ ಫುಡ್ ಅಂತಲೇ ಕರೆಯುತ್ತಾರೆ. ಇದು ಕೇವಲ ಮೆಮೊರಿ ಹೆಚ್ಚಿಸುವುದಿಲ್ಲ, ಇದು ಒಂದು ನ್ಯಾಚುರಲ್ ಬೂಸ್ಟರ್. ಮೆದುಳಿಗೆ ಅಮೃತ. ನೆನೆಸಿದ ಬಾದಾಮಿಯಲ್ಲಿರುವ ರೈಬೋಫ್ಲಾವಿನ್ ಮೆದುಳಿನ ನರಕೋಶಗಳನ್ನು ಚುರುಕುಗೊಳಿಸುತ್ತವೆ. ಬೆಳಗ್ಗೆ ಇದನ್ನು ತಿಂದರೆ ದಿನವಿಡೀ ನಿಮ್ಮ ಏಕಾಗ್ರತೆ, ಫೋಕಸ್ ಹೆಚ್ಚಾಗುತ್ತದೆ. ವಿದ್ಯಾರ್ಥಿಗಳಿಗೆ ಮತ್ತು ಹೆಚ್ಚಿನ ಮಾನಸಿಕ ಕೆಲಸ ಮಾಡುವವರಿಗೆ ಇದು ವರದಾನ. ಪ್ರೋಟೀನ್ ಮತ್ತು ಫೈಬರ್. ಪ್ರೋಟೀನ್ನ ಉತ್ತಮ ಮೂಲ ಇದಾಗಿರುವುದರಿಂದ ಇದು ನಮ್ಮ ಮಸಲ್ಸ್ಗಳಿಗೆ ಶಕ್ತಿ ನೀಡುತ್ತದೆ. ಜತೆಗೆ ಇದರ ಹೆಚ್ಚಿನ ಫೈಬರ್ ಅಂಶ ನಿಮಗೆ ಬೇಗ ಹಸಿವಾಗದಂತೆ ತಡೆಯುತ್ತದೆ. ಅಂದರೆ ಅನಗತ್ಯ ತಿಂಡಿ ತಿನ್ನುವುದು ತಪ್ಪಿ, ನಿಮ್ಮ ತೂಕ ನಿಯಂತ್ರಣಕ್ಕೆ, ವೇಟ್ ಮ್ಯಾನೇಜ್ಮೆಂಟ್ ಇದು ಸಹಕಾರಿ. ಚರ್ಮದ ಹೊಳಪು. ಇದರಲ್ಲಿರುವ ವಿಟಮಿನ್ ಇ ನಮ್ಮ ಚರ್ಮದ ಜೀವಕೋಶಗಳನ್ನು ಫ್ರೀ ರಾಡಿಕಲ್ಸ್ನಿಂದ ರಕ್ಷಿಸುತ್ತದೆ. ನಿಯಮಿತ ಸೇವನೆಯಿಂದ ಚರ್ಮದ ಮೇಲೆ ಒಂದು ನ್ಯಾಚುರಲ್ ಗ್ಲೋ ಕಾಣಿಸುತ್ತದೆ. ರಾತ್ರಿ ಐದರಿಂದ ಆರು ಬಾದಾಮಿಯನ್ನು ನೆನೆಸಿಟ್ಟು ಬೆಳಗ್ಗೆ ಸುಲಭವಾಗಿ ಸಿಪ್ಪೆ ತೆಗೆದು ತಿನ್ನಿ. ಸಿಪ್ಪೆಯಲ್ಲಿ ಟ್ಯಾನಿನ್ ಇರುತ್ತದೆ, ಅದು ಪೋಷಕಾಂಶ ಹೀರಿಕೊಳ್ಳುವುದನ್ನು ಕಡಿಮೆ ಮಾಡುತ್ತದೆ. ಹಾಗಾಗಿ ಸಿಪ್ಪೆ ತೆಗೆದು ತಿಂದರೆ ಹೆಚ್ಚು ಪ್ರಯೋಜನ. ಕ್ಷಣಾರ್ಧದ ಶಕ್ತಿ ಬಾಳೆಹಣ್ಣು, the instant energy and mood fix. ಬಾಳೆಹಣ್ಣಿನ ಮಹತ್ವ. ಎರಡನೆಯದು ಎಲ್ಲರ ಮನೆಯಲ್ಲಿರುವ ತಕ್ಷಣದ ಶಕ್ತಿ ನೀಡುವ ಬಾಳೆಹಣ್ಣು. ಇದರ ಬಗ್ಗೆ ನಮಗೆ ತಿಳಿದಿದೆ, ಆದರೆ ಇದರ ಸೂಪರ್ ಪವರ್ ಏನು ಗೊತ್ತಾ? ಪೊಟ್ಯಾಸಿಯಂನ ಪವರ್. ಬಾಳೆಹಣ್ಣು ಪೊಟ್ಯಾಸಿಯಂನ ಅದ್ಭುತ ಮೂಲ. ಇದು ನಿಮ್ಮ ದೇಹದಲ್ಲಿ ನೀರು ಮತ್ತು ಲವಣಗಳ ಸಮತೋಲನವನ್ನು ಕಾಪಾಡುತ್ತದೆ. ಜಿಮ್ ಅಥವಾ ವರ್ಕೌಟ್ ಮಾಡುವವರಿಗೆ ಇದು ಅತ್ಯಗತ್ಯ. ಇದು ಬಿಪಿ, ರಕ್ತದೊತ್ತಡ ನಿಯಂತ್ರಣಕ್ಕೂ ಸಹಾಯ ಮಾಡುತ್ತದೆ. ಖುಷಿಯ ಹಾರ್ಮೋನ್. ಬಾಳೆಹಣ್ಣಿನಲ್ಲಿ ಟ್ರಿಪ್ಟೋಫಾನ್ ಎಂಬ ಅಮೈನೋ ಆಸಿಡ್ ಇರುತ್ತದೆ. ಇದು ನಮ್ಮ ದೇಹದಲ್ಲಿ ಸೆರೋಟೋನಿನ್ ಸೆರೋಟೋನಿನ್ ಎಂಬ ಖುಷಿಯ ಹಾರ್ಮೋನ್ ಉತ್ಪಾದನೆಗೆ ಸಹಾಯ ಮಾಡುತ್ತದೆ. ಹಾಗಾಗಿ ಬೆಳಗ್ಗೆ ಬಾಳೆಹಣ್ಣು ತಿಂದರೆ ನಿಮ್ಮ ಮನಸ್ಸು ದಿನವಿಡೀ ಖುಷಿಯಾಗಿ ಉಲ್ಲಾಸದಿಂದ ಇರುತ್ತದೆ. ಜೀರ್ಣಕ್ರಿಯೆಗೆ ಮಿತ್ರ. ಇದರ ಸಾಫ್ಟ್ ಫೈಬರ್ ಅಂಶವು ಹೊಟ್ಟೆಯಲ್ಲಿರುವ ಒಳ್ಳೆಯ ಬ್ಯಾಕ್ಟೀರಿಯಾಗಳಿಗೆ ಆಹಾರವಾಗುತ್ತದೆ. ಇದರಿಂದ ನಿಮ್ಮ ಜೀರ್ಣಾಂಗ ವ್ಯವಸ್ಥೆ ಸುಧಾರಿಸುತ್ತದೆ. ಬೆಳಗಿನ ಮಲಬದ್ಧತೆ ಸಮಸ್ಯೆಗೆ ಇದು ಸರಳ ಪರಿಹಾರ. ಕತ್ತರಿಸಿ ಅಥವಾ ನೇರವಾಗಿ ತಿನ್ನಿ. ಸೌಂದರ್ಯದ ರಹಸ್ಯ ದಾಳಿಂಬೆ, the blood, beauty and immunity booster. ಕೊನೆಯದಾಗಿ ಬ್ರೇಕ್ಫಾಸ್ಟ್ಗೆ ಬಣ್ಣ ಮತ್ತು ಪವರ್ ನೀಡುವ ದಾಳಿಂಬೆ. ಇದರ ಕೆಂಪು ಮುತ್ತುಗಳು ಕೇವಲ ಸುಂದರವಾಗಿಲ್ಲ, ಆರೋಗ್ಯಕ್ಕೂ ಸಹಕಾರಿ.
ರಕ್ತ ಹೆಚ್ಚಳ ಮತ್ತು ಇಮ್ಯುನಿಟಿ. ದಾಳಿಂಬೆಯಲ್ಲಿ ಕಬ್ಬಿಣಾಂಶ, ಐರನ್ ಮತ್ತು ವಿಟಮಿನ್ ಸಿ ಹೇರಳವಾಗಿದೆ. ವಿಟಮಿನ್ ಸಿ ಇರುವುದರಿಂದ ಕಬ್ಬಿಣಾಂಶ ದೇಹಕ್ಕೆ ಬೇಗ ಹೀರಿಕೊಳ್ಳುತ್ತದೆ. ಇದು ರಕ್ತದ ಕೊರತೆಯನ್ನು ನೀಗಿಸಲು ಅತ್ಯುತ್ತಮ. ಜತೆಗೆ ಇದರಲ್ಲಿರುವ ಪ್ಯೂನಿಕಾಲಜಿನ್ಸ್ ಪ್ಯೂನಿಕಲಾಜಿನ್ಸ್ ಎಂಬ ಆಂಟಿಆಕ್ಸಿಡೆಂಟ್ಗಳು ರೋಗನಿರೋಧಕ ಶಕ್ತಿಯನ್ನು ಅದ್ಭುತವಾಗಿ ಹೆಚ್ಚಿಸುತ್ತವೆ. ಹೃದಯ ರಕ್ಷಣೆ. ದಾಳಿಂಬೆ ರಕ್ತನಾಳಗಳಲ್ಲಿನ ಅಡೆತಡೆಗಳನ್ನು ನಿವಾರಿಸಿ ರಕ್ತದ ಹರಿವನ್ನು ಸುಗಮಗೊಳಿಸುತ್ತದೆ. ಇದು ನಿಮ್ಮ ಹೃದಯಕ್ಕೆ ಶೀಲ್ಡ್ ಇದ್ದಂತೆ. ಯೌವನದ ರಹಸ್ಯ. ಇದರಲ್ಲಿರುವ ಆಂಟಿಆಕ್ಸಿಡೆಂಟ್ಗಳು ಚರ್ಮ ಬೇಗ ಸುಕ್ಕುಗಟ್ಟದಂತೆ ತಡೆಯುತ್ತವೆ. ದಾಳಿಂಬೆ ಸೇವನೆಯಿಂದ ನಿಮ್ಮ ಚರ್ಮ ಕಾಂತಿಯುತವಾಗಿ ಯಂಗ್ ಆಗಿ ಕಾಣುತ್ತದೆ. ಮೊದಲೇ ಬಿಡಿಸಿದ ದಾಳಿಂಬೆ ಬೀಜಗಳು ಅಥವಾ ಇಡೀ ಹಣ್ಣು ನಿಮ್ಮ ಬ್ರೇಕ್ಫಾಸ್ಟ್ನಲ್ಲಿರಲಿ. ಹನ್ನೆರಡು ನಿಮಿಷದಲ್ಲಿ ಸೂಪರ್ ಪ್ಲೇಟ್. ಹಾಗಾದರೆ ಈ ಮೂರು ಪವರ್ಫುಲ್ ಅಂಶಗಳನ್ನು ಹನ್ನೆರಡು ನಿಮಿಷದಲ್ಲಿ ಹೇಗೆ ತಯಾರಿಸುವುದು? ಒಂದು, ಐದರಿಂದ ಆರು ನೆನೆಸಿದ ಬಾದಾಮಿ ಮತ್ತು ಒಂದು ಸಣ್ಣ ಬಾಳೆಹಣ್ಣನ್ನು ಕತ್ತರಿಸಿ ಒಂದು ಬೌಲ್ಗೆ ಹಾಕಿ. ಎರಡು, ಅದಕ್ಕೆ ಅರ್ಧ ಅಥವಾ ಒಂದು ಬೌಲ್ ದಾಳಿಂಬೆ ಬೀಜಗಳನ್ನು ಸೇರಿಸಿ ಎರಡು ನಿಮಿಷ. ಮೂರು, ಹೆಚ್ಚುವರಿ ಪವರ್ಗಾಗಿ ಎರಡು ಚಮಚ ಮೊಸರು, ಯೋಗರ್ಟ್ ಅಥವಾ ಸ್ವಲ್ಪ ಜೇನುತುಪ್ಪ, ಹನಿ ಸೇರಿಸಿದರೆ ರುಚಿ ಮತ್ತು ಆರೋಗ್ಯ ಎರಡೂ ಡಬಲ್. ನಾಲ್ಕು, ಮಿಕ್ಸ್ ಮಾಡಿ. ನಿಮ್ಮ ಬ್ರೇಕ್ಫಾಸ್ಟ್ ರೆಡಿ. ಒಟ್ಟು ತಯಾರಿಕೆ ಸಮಯ ಏಳರಿಂದ ಎಂಟು ನಿಮಿಷ. ಉಳಿದ ನಾಲ್ಕರಿಂದ ಐದು ನಿಮಿಷ ಆರಾಮವಾಗಿ ತಿನ್ನಲು. ಇದು ಕೇವಲ ಹನ್ನೆರಡು ನಿಮಿಷದ ಆಹಾರವಲ್ಲ, ಇದು ನಿಮ್ಮ ದಿನವನ್ನು ಶಕ್ತಿ ಮತ್ತು ಉಲ್ಲಾಸದಿಂದ ತುಂಬುವ ಆರೋಗ್ಯದ ಬಂಡವಾಳ. ಇಷ್ಟೆಲ್ಲ ಮಾಹಿತಿ ನೀಡಿದ.